TEJ Prabhu NEWSಗೆ ಸ್ವಾಗತ. ACC ಕ್ರಿಕೆಟ್ ಕ್ಲಬ್ B Shankarananda Nagar Kanagala KPL ಪಂದ್ಯಾವಳಿಗಳು ದಿನಾಂಕ 22 ಅಕ್ಟೋಬರ್ 2025ರಿಂದ 23 ಅಕ್ಟೋಬರ್ 2025ರವರೆಗೆ ನಡೆದವು. ಆದರೆ ಫೈನಲ್ ಪಂದ್ಯ ಮಳೆ ಬಿದ್ದ ಕಾರಣ ಅದನ್ನು ಮುಂದೂಡಲಾಗಿತ್ತು. ಇತ್ತೀಚೆಗೆ ಫೈನಲ್ ಪಂದ್ಯ ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ್ ಹೈಸ್ಕೂಲ್ ಮೈದಾನದಲ್ಲಿ ಫೈನಲ್ ಪಂದ್ಯ ನಡೆದವು. ಈ ಒಂದು ಆಕರ್ಷಕ ಬಹುಮಾನವನ್ನು ಕೊಡಮಾಡಿದವರು 11,111 ರೂಪಾಯಿ ಆದರ್ಶ್ ಹಿರೇಕೋಡಿ, Active Waters and Shri Sai Cake House ಇವರಿಂದ ಮತ್ತು ಒಂದು ಟ್ರೋಫಿ. ದ್ವಿತೀಯ ಬಹುಮಾನ 7,777 ಹಾಗೂ ಒಂದು ಟ್ರೋಫಿ ಶೀತಲ್ ಮಠಪತಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರಧಾನ ಯುವ ಕಾಂಗ್ರೆಸ್ ಸಮಿತಿ ಬೆಂಗಳೂರು ಇವರಿಂದ ಕೊಡಮಾಡಲಾಗಿತ್ತು. ತೃತೀಯ ಬಹುಮಾನ 5,555 ರೂಪಾಯಿ ಹಾಗೂ ಒಂದು ಟ್ರೋಫಿ ಅಮೋಲ್ ಗುಡೆ, ಜಿಪಿ ಗ್ರಾಮ ಪಂಚಾಯತ್ ಸದಸ್ಯರು ಕನಗಲ ಹಾಗೂ ರಾಜು ಐಹೊಳೆ ಗುತ್ತಿಗೆದಾರರು ಇವರಿಂದ ಕೊಡಮಾಡಲಾಗಿತ್ತು. ಕಮಿಟಿಯ ವಿಶೇಷ ಸಹಾಯಕರು ಯೂಟ್ಯೂಬ್ ಲೈವ್ ತೋನಪ್ಪ ಸೆಂಡೂರ ಇವರಿಂದ, ಲೈವ್ ಸ್ಕ್ರೀನ್ ಮಹೇಶ್ ಹಿರೇಕೋಡಿ, LTM boys Misali Chowk Kanagala ಹಾಗೂ ಸಂತೋಷ್ ಮಿಸಾಳೆ, LTM boys Misali Chowk Kanagala ಇವರಿಂದ, ಮಂಟಪ ಮತ್ತು ಸ್ಟೇಜ್ ವ್ಯವಸ್ಥೆ ವಿಕಾಸ್ ಚನ್ನಕುಪ್ಪಿ, ಊಟದ ವ್ಯವಸ್ಥೆ ಪ್ರವೀಣ್ ಮಗ್ದುಮ್, ಅಂಬಾಯಿ ಕ್ಯಾಟರ್ಸ್ ಕರಜ್ಗಾ ಇವರಿಂದ, ಧ್ವನಿ ವ್ಯವಸ್ಥೆ ಪುನೀತ್ ಮಾಳ್ಗೆ, Sai Sound and System owners ಇವರಿಂದ, ಎಲ್ಲ ವೈಯಕ್ತಿಕ ಬಹುಮಾನಗಳು, ಟ್ರೋಫಿಗಳು ಹರೀಶ್ ವಾಜ್ರೆ, ಲ್ಯಾಂಡ್ ಸರ್ವೇಯರ್ ಗೋಕಾಕ್ ಇವರಿಂದ. ಎಲ್ಲ ಸರಣಿ ಆಟಗಾರರು, ಅತ್ಯುತ್ತಮ ಬ್ಯಾಟ್ಸ್ಮನ್, ಅತ್ಯುತ್ತಮ ಬೌಲರ್, ಅತ್ಯುತ್ತಮ ವಿಕೆಟ್ ಕೀಪರ್ ಹೀಗೆ ವಿಶೇಷ ಬಹುಮಾನ ಕೂಡ ನೀಡಲಾಯಿತು. ಕಮಿಟಿಯ ವೈಯಕ್ತಿಕ ಸಹಾಯಕರು ಮಹಾದೇವ್ ಗಡ್ಕರಿ, ತಾನಾಜಿ ಶಟೂರ್, ಅಮರ್ ಶೆಂಡೂರೆ, ಸಂದೀಪ್ ಪೂಜಾರಿ, ಮನೋಜ್ ವಾಜ್ರೆ, ಅಮಿತ್ ಸನಾಯಕ್, ವಿನೋದ್ ಜೈಕರ್, ಆಕಾಶ್ ಕೆರೆಮನಿ, ವಿಜಯ್ ದೊಡ್ಮನಿ, ಯುವರಾಜ್ ಸನ್ನಾಯಕ್, ರಾಜು ಕದಂ, ಅಲಿ ಸರ್, IOC Kanagala, Srinath Kamble, Madhusudan Sarnaik ಹಾಗೂ ಮಹೇಶ್ ಕುಂಬಾರ್, ಅನೇಕ ಸಹಾಯಕ ಈ ಆಟ ಪಂದ್ಯಾವಳಿಗೆ ನೀಡಿದ್ದಾರೆ. ವಿದ್ಯಾಧರ್ ಸರ್ ಸ್ವಾಗತಿಸಿ ನಿರೂಪಿಸಿದರು. ಅಮಿತ್ ಕನಗಲಿ ವಂದಿಸಿದರು. ACC ಕ್ರಿಕೆಟ್ ಕ್ಲಬ್ KPL ಪಂದ್ಯಾವಳಿಗಳು ಯಶಸ್ವಿಯಾಗಿ ನಡೆದವು. ಬಹುಮಾನ ವಿತರಣೆಗಾಗಿ ವಿಶೇಷ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶೀತಲ್ ಮಠಪತಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರಧಾನ ಯುವ ಕಾಂಗ್ರೆಸ್ ಸಮಿತಿ ಬೆಂಗಳೂರು ಇವರು ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ Prabhu NEWS, Kanagala.
फेंकती हुई गेंद, पटकी हुई गेंद थी सीमा बहुत ही खराब फील्डिंग। सीजन 1 विनर। ये गेंद सीधा 4 रन के लिए। ये गेंद कट करना चाहते थे। विजय गेंद, पक्की गेंद थी रोहित सन्नाइक द्वारा। ये गेंद और अंदर बेहतरीन गेंदबाजी करते हुए प्रदीप, बेहतरीन गेंदबाजी करते हुए प्रदीप। की दिशा में विकास कट किया और अपनी बेहतरीन फील्डिंग। अंपायर का इशारा। बहुत ही अच्छी गेंदबाजी करते हुए, बहुत ही बेहतरीन गेंदबाजी है। इस बीच बहुत ही बेहतरीन शॉट, स्कोर करता हुआ। इस बीच ये गेंदबाजी करते हुए बहुत ही अच्छा शॉट, रन की जरूरत। विकास, 8 गेंदे, सॉरी 4 रन। मैच को जीत लिया है बीजी पावर ने।
ಬಹುಮಾನ ಇರುತ್ತದೆ, ಸಮಾಧಾನಕರ ಬಹುಮಾನ ಎಲ್ಲ ಇದು ಸಹ ಕಮಿಟಿ ವತಿಯಿಂದ ಇರುತ್ತದೆ. ಸಮಾಧಾನಕರ ಬಹುಮಾನ ಕಮಿಟಿ ವತಿಯಿಂದ ಇರುತ್ತದೆ.
Yes.
BG power Vikas man of the series Vikas ನೋಡು ಮೊದಲು. ಮೂರನೇ ಬಹುಮಾನ ಕಿಸಾನ್ ವಾಸರೆ ಟೆನ್ನಿಸ್ ಬಾಲ್ ಕಮಿಟಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಹಕಾರ ನೀಡಿರುತ್ತಾರೆ ಶೀತಲ್ ಮಠಪತಿ ಮೇಡಮ್ ಅವರಿಂದ ಎರಡನೇ ಬಹುಮಾನ.
ಹಾ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಶೀತಲ್ ಮೇಡಮ್ ಪ್ರತಿ ವರ್ಷ ಹೀಗೆ ನಮಗೆ ಸಹಕಾರ ನೀಡಬೇಕು. ಏ ಪ್ರತಿ ವರ್ಷ
Cricket club B Shankaranand Nagar Kanagala KPL tournament ಇಟ್ಟಿದ್ರು ಇವರು. ಪ್ರತಿ ವರ್ಷ ಇಡ್ತಾರೆ, ಇದು ಮೂರನೇ ವರ್ಷ ಸತತ ಇಡೋದು. ಇವ್ರು ಮಾಡೋದ್ರಿಂದ, ಇವರು ಏನು ಆರ್ಗನೈಸ್ ಮಾಡ್ಯಾರಲ್ಲ ಕ್ರಿಕೆಟ್ ಕ್ಲಬ್ ಕ್ರಿಕೆಟ್ ಟೂರ್ನಾಮೆಂಟ್, ಒಂದು ರೀತಿಯಿಂದ ಚಲೋ ಆಗೈತೆ. ಯಾಕಂದ್ರೆ ಹುಡುಗರು, ಈಗಿನ ಕಾಲ ಹುಡುಗರು ಏನು ಮಾಡತ್ತಾರ, ಬರೀ ಫೋನ್ ಒಳಗೆ ಪಬ್ಜಿ ಆಡಿದ್ನಿ. ಇಂಡೋರ್ ಗೇಮ್ಸ್ ಅನ್ನೋದು, ಔಟ್ಡೋರ್ ಗೇಮ್ಸ್ ಅನ್ನೋದು ಏನು ಅನ್ನೋದು ಈಗಿನ ಜನ್ರೇಷನಿಗೆ ಗೊತ್ತಿಲ್ಲ. ಸೊ ಈ ಟೂರ್ನಾಮೆಂಟ್ ಕಮಿಟಿ ಅವ್ರಿಗೆ ಒಂದು thanks ಹೇಳಕ್ ನಾ ಇಷ್ಟಪಡ್ತೀನಿ. ಯಾಕಂದ್ರೆ ಇವರು ಟೂರ್ನಾಮೆಂಟ್ ಆರ್ಗನೈಸ್ ಮಾಡಿ, ಆಮೇಲೆ ಹುಡುಗರ್ನೆಲ್ಲ ಹೊರಗೆ ತಂದು ಆಟ ಆಡಿಸಿ, ಒಂದು ರೀತಿಯಿಂದ ಆರೋಗ್ಯ ರೀತಿಯಿಂದ ನೋಡಿದ್ರು ಅದು ಒಳ್ಳೇದನ. ವ್ಯಾಯಾಮ ಆಯಿತು, ವಾರ್ಮಪ್ ಆಯಿತು, ಒಂದು ಜೋಶ್ ಆಯಿತು, ಒಂದು ಗೆಲ್ಲಬೇಕನ್ನೋ ಛಲ ಆಯಿತು, ಎಲ್ಲಾನು ಇದರಿಂದ ಬಂದದ. ಸೊ ಹಾಗಾಗಿ ಇವರಿಗೆ, KPL tournament ಅವರಿಗೆ ನಾನು ACC ಕ್ರಿಕೆಟ್ ಕ್ಲಬ್ ಮೆಂಬರ್ಸ್ ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಕೋಮಲ್ ತಗದೇನ?